ಸರ್ಕಾರಕ್ಕೆ ಒಂದಾಗಿ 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 ಬೋಲೋ ಭಾರತ್ ಮಾತಾ ಕಿ.
ಸೊ ನಾವು ವಕೀಲರುಗಳು ಇವತ್ತು ಬಾಂಗ್ಲಾದೇಶದಲ್ಲಿ ಹಿಂದೂಗಳ ಮೇಲೆ ನಡೀತಾ ಇರುವಂಥ ದೌರ್ಜನ್ಯವನ್ನು ಪ್ರತಿಭಟಿಸಿ ಈ ಸಾಂಕೇತಿಕ ಕಾರ್ಯಕ್ರಮವನ್ನು ಪ್ರತಿಭಟನೆಯನ್ನು ಮಾಡಿದ್ದೀವಿ. ಇದೊಂದು ವ್ಯವಸ್ಥಿತವಾದಂಥ ಕುತಂತ್ರ, ಸಿಲೆಕ್ಟಿವ್ ಕಿಲ್ಲಿಂಗ್ಸ್ ಹಾಗೇನೆ ನಡೀತಾ ಇರೋದು ಬಾಂಗ್ಲಾದೇಶದಲ್ಲಿ. ಬಾಂಗ್ಲಾದೇಶದ ವಾಸಿಗಳಾದ ಹಿಂದೂಗಳ ಮನೆಗಳನ್ನು ನುಗ್ಗಿ ಆ ಮನೆಗಳನ್ನು ದರೋಡೆ ಮಾಡಿದಷ್ಟೇ ಅಲ್ಲದೆ, ಮಹಿಳೆಯರ ಮೇಲೆ ಅತ್ಯಾಚಾರ ಅಷ್ಟೇ ನಡೆಸಿದ್ದಲ್ಲದೆ ಅಲ್ಲಿರುವಂಥ ಹಿಂದೂಗಳನ್ನು ಕಗ್ಗೊಲೆಯನ್ನು ಮಾಡ್ತಾ ಇದ್ದಾರೆ.
ಬಾಂಗ್ಲಾದೇಶದಲ್ಲಿ ನಡೀತಾ ಇರೋದು ಪ್ರಪಂಚಕ್ಕೆ ಒಂದು ಅಮಾನವೀಯ ಕೃತ್ಯನ ನಡೆಸ್ತಾ ಇದ್ದಾರೆ. ಅಲ್ಲಿ ಹಿಂದೂಗಳ ಮೇಲೆ ಆಗುವಂಥದ್ದು ಒಂದು ದೌರ್ಜನ್ಯ ಇದೆಯಲ್ಲ, ಅದು ಎಲ್ಲರೂ ಖಂಡಿಸ್ಬೇಕು. ಇದು ಅಲ್ಲಿ ನಡೆದಿರೋದೇನು, ಒಂದು ಸ್ಟೂಡೆಂಟ್ಸಿಗೆ ಯಾವುದೋ ಒಂದು ರಿಸರ್ವೇಷನ್ ಸಿಕ್ಕಿಲ್ಲ, ಅದು ಬಿಟ್ಕೊಂಡು ಅದು ಇಮಿಡಿಯೇಟ್ ಆಗಿ ಹಿಂದೂಗಳ ಅಮಾಯಕ ಹಿಂದೂಗಳ ಮನೆ ಮೇಲೆ ಬೆಂಕಿ ಇಡೋದು, ಹೆಣ್ಣು ಮಕ್ಕಳಿಗೆ ರೇಪ್ ಮಾಡೋದು, ಇಂಥ ಕೆಲಸ ಎಲ್ಲ ಮಾಡ್ತಾ ಇದ್ದಾರೆ.
ಮೀಡಿಯಾ ಮುಖಾಂತರವಾಗಿ ಆಗ್ರಹ ಪಡಿಸುವುದೇನೆಂದ್ರೆ, ವಿಶ್ವಸಂಸ್ಥೆ ಇರ್ಬೋದು, ಭಾರತ ಸರ್ಕಾರ ಇರ್ಬೋದು, ಅಥವಾ ಇಲ್ಲಿ ಕರ್ನಾಟಕದಲ್ಲಿ ಆಳ್ತಾ ಇರ್ತಕ್ಕಂಥ ಸರ್ಕಾರಗಳಿರ್ತಕ್ಕಂಥದ್ದು ಇರ್ಬೋದು, ಇವತ್ತಿನ ದಿವಸ ನೇರವಾಗಿ ಬಾಂಗ್ಲಾದೇಶದಲ್ಲಿ ಹತ್ಯೆ ಆಗ್ತಾ ಇರ್ತಕ್ಕಂತಹ, ಅತ್ಯಾಚಾರಕ್ಕೆ ಒಳಪಡ್ತಾ ಇರ್ತಕ್ಕಂತಹ ಹಿಂದೂಗಳಿಗೆ ರಕ್ಷಣೆಯನ್ನು ನೀಡಬೇಕು. ಅವರಿಗೆ ನಾವು ಸಾಂಕೇತಿಕವಾಗಿ ಆಗಲಿ ಅಥವಾ ನೇರವಾಗಿ ಆಗಲಿ ಅವರಿಗೆ ಮುಟ್ಟುವ ರೀತಿಯಲ್ಲಿ ವಿಶ್ವ ಮಟ್ಟದಲ್ಲಿ ಪ್ರತಿಭಟನೆಯನ್ನ ಕೂಗನ್ನ ಮಾಡಬೇಕು ಅಂತೇಳಿ ನಾವೆಲ್ಲರೂ ಇಲ್ಲಿ ನೆರೆದಿದ್ದೇವೆ. ನಾವು ಆಗ್ರಹವನ್ನ ಪಡಿಸ್ತಾ ಇದ್ದೇವೆ.
ಭಾರತ್ ಮಾತಾ ಕಿ ಜೈ! ಭಾರತ್ ಮಾತಾ ಕಿ ಜೈ!
ಸನಾತನ ಹಿಂದೂ ಧರ್ಮಕ್ಕೆ, ಸನಾತನ ಹಿಂದೂ ಧರ್ಮಕ್ಕೆ
ಒಂದಾಗಿ ಒಂದಾಗಿ
ಹಿಂದೂಗಳೆಲ್ಲ ಒಂದಾಗಿ
ಒಂದಾಗಿ ಒಂದಾಗಿ ಒಂದಾಗಿ ಒಂದಾಗಿ.
ಹಿಂದೂ ವಿರೋಧಿ ಬಾಂಗ್ಲಾ ಸರ್ಕಾರಕ್ಕೆ, ಹಿಂದೂ ವಿರೋಧಿ ಬಾಂಗ್ಲಾ ಸರ್ಕಾರಕ್ಕೆ, ಹಿಂದೂ ವಿರೋಧಿ ಬಾಂಗ್ಲಾ ಸರ್ಕಾರಕ್ಕೆ,
ಜಿಹಾದಿ ವಿರೋಧಿ ಬಾಂಗ್ಲಾ ಸರ್ಕಾರಕ್ಕೆ, ಜಿಹಾದಿ ಸರ್ಕಾರಗಳಿಗೆ, ಜಿಹಾದಿ ತತ್ವಜ್ಞಾನ ಇರುವ ಸರ್ಕಾರಗಳಿಗೆ.
ನಮ್ಮ ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡಿ.